Guys, welcome back to my channel Naukri Geleya. ಎಲ್ಲ ನನ್ನ ಸ್ನೇಹಿತರಿಗೆ ಹಾಗೂ ಸಹೋದರಿಗೆ ನಮಸ್ಕಾರ. ಗೆಳೆಯರೆ, ನಿಮಗೆ ಈಗಾಗಲೇ ನಾನು ಬೆಲ್ ರಿಕ್ರೂಟ್ಮೆಂಟ್ ಬಗ್ಗೆ, ಬೆಲ್ಲಲ್ಲಿ ನಡೆಯುವಂತಹ ಡಿಪ್ಲೊಮಾ ಬೇಸಿಸ್ ಅವರಿಗೆ, ಎಲ್ಲ ಡಿಪ್ಲೊಮಾ ವಿದ್ಯಾರ್ಥಿಗಳು, ಯಾರೆಲ್ಲ ಡಿಪ್ಲೊಮಾ ವಿದ್ಯಾರ್ಥಿಗಳಿದ್ದಾರೆ, ಡಿಪ್ಲೊಮಾ ಅಂಡ್ ITI ವಿದ್ಯಾರ್ಥಿಗಳು, ನಿಮಗೆ ಒಂದು ರಿಕ್ರೂಟ್ಮೆಂಟನ್ನು ನಾನು ತಿಳಿಸ್ಕೊಟ್ಟಿದ್ದೆ. ಅದು ಬಂದು ಇಂಜಿನಿಯರ್ ಅಸಿಸ್ಟೆಂಟ್ ಟ್ರೈನಿ ಹಾಗೂ Technician C ಅಂತ ಹೇಳ್ಬಿಟ್ಟು ಡಿಪ್ಲೊಮಾ ಪ್ಲಸ್ ಡಿಪ್ಲೊಮಾ ಹಾಗೂ ITI ಅವರಿಗೆ, ಆ ವಿದ್ಯಾರ್ಥಿಗಳಿಗೆ ಈ ರಿಕ್ರೂಟ್ಮೆಂಟ್ ಇತ್ತು. ಈಗ ಈ ರಿಕ್ರೂಟ್ಮೆಂಟ್ ಬಗ್ಗೆ ಯಾರೆಲ್ಲ ಸೀರಿಯಸ್ ಆಗಿ ಆಸ್ಪಿರೆಂಟ್ಸ್ ಇದ್ದೀರಾ, ನೀವು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿರ್ತೀರಾ ಅಂತಾನೆ ತಿಳ್ಕೊಂಡಿದ್ದೀನಿ. ಯಾಕಂತಂದ್ರೆ ಎಕ್ಸಾಮ್ ನಿಮಗೇನು 5-6 ತಿಂಗಳ ವೈಟಿಂಗ್ ಟೈಮ್ ಇಲ್ಲ. Exam will happen by December end or most probably ಅವ್ರು ನವೆಂಬರ್ ಆರ್ ಡಿಸೆಂಬರ್ 2025 ಅಂತ ಕೊಟ್ಟಿದ್ದಾರೆ ನಿಮ್ಮ ನೋಟಿಫಿಕೇಶನಲ್ಲಿ. ಸೊ ಮೋಸ್ಟ್ ಪ್ರಾಬಬ್ಲಿ ಡಿಸೆಂಬರಲ್ಲಿ ನಡೆಯುತ್ತೆ ಎಕ್ಸಾಮ್. ಓಕೆ, ಸೊ ಹಾಗಂತಂದ್ರೆ ನಿಮಗೆ ಜಾಸ್ತಿ ಟೈಮ್ ಅವಕಾಶನೂ ಇಲ್ಲ. ಸೊ ಟೈಮ್ ಅವಧಿ ಇದೆ, ಓಕೆ we will wait ಅಂತಂದರೆ ಆ ಥರ ನಡೆಯಲ್ಲ. Because the last date for this notification to apply ಬಂದು 4th of November ಇದೆ. ಎಷ್ಟು? 4th of November 2025. ಆ ಡೇಟ್ ಒಳಗಡೆ ನೀವು ಅಪ್ಲೈ ಮಾಡಬೇಕಾಗತ್ತೆ. ಓಕೆ, ಸೊ ಈ 4th of November 2025 ಒಳಗೆ ನೀವು ಅಪ್ಲೈ ಮಾಡಿಲ್ಲ ಅಂತಂದರೆ you cannot apply further to this application. So ಹಾಗಾಗಿ ಏನೇ ಅಪ್ಲೈ ಮಾಡಬೇಕಂತ ಅನ್ಕೊಂಡ್ರೆ ಇಮಿಡಿಯೇಟ್ ಆಗಿ ಡಿಸಿಷನ್ ತೊಗೊಂಡು ಅಪ್ಲೈ ಮಾಡ್ಕೊಳ್ಳಿ. ಸೊ ಈ ನೋಟಿಫಿಕೇಶನ್ ಅಪ್ಲೈ ಮಾಡಬೇಕಂತಂದ್ರೆ ನಿಮಗೆ ಒಂದು ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಕಾರ್ಡ್ ಬೇಕಿತ್ತು. ಅದು very important guys, employment exchange card. ಆ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಕಾರ್ಡು ಆಲ್ರೆಡಿ ನಾನು ನಿಮಗೆ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ನೀವು ವಾಚ್ ಮಾಡ್ಕೋಬೋದು. ಇನ್ ಕೇಸ್ ವಾಚ್ ಮಾಡಿಲ್ಲ ಅಂತಂದರೆ ಆ ವಿಡಿಯೋನಲ್ಲಿ complete details how to apply ಅನ್ನೋದು, ನಿಮಗೆ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಕಾರ್ಡ್ ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದನ್ನು ನೋಡಿಕೊಂಡು ನಂತರನೇ ನೀವು ನಿಮ್ಮ ಈ ಅಪ್ಲಿಕೇಶನ್ ಬೆಲ್ಲಲ್ಲಿ EAT ಅಥವಾ Technician C ನೋಟಿಫಿಕೇಶನ್ಗೆ ಅಪ್ಲೈ ಮಾಡೋದಕ್ಕೆ ಮುಂದುವರಿಯಿರಿ. ಯಾಕಂತಂದರೆ ಈ ನೋಟಿಫಿಕೇಶನ್ ನೀವು ಅಪ್ಲೈ ಮಾಡಬೇಕಂದ್ರೆ ಕಂಪಲ್ಸರಿ ಕರ್ನಾಟಕ ಸ್ಟೇಟ್ ಎಕ್ಸ್ಚೇಂಜ್ ಎಂಪ್ಲಾಯ್ಮೆಂಟೇ ಬೇಕು. It is very mandatory. ಬೇರೆ ಸ್ಟೇಟ್ ಇದೆ ಸರ್ ನಾನು ಅಪ್ಲೈ ಮಾಡ್ತೀನಿ ಅಂದರೆ ನಡೆಯಲ್ಲ. You have to get exchange employment from Karnataka and ಆ ಪರ್ಟಿಕ್ಯುಲರ್ ನಂಬರೇ ನಿಮ್ಗೆ ಯೂಸ್ ಆಗುತ್ತೆ. ಸೊ ಈ ವಿಡಿಯೋನಲ್ಲಿ ನಾನು ಈಗ ಮಾಡ್ತಿರೋಂಥ ವಿಡಿಯೋನಲ್ಲಿ ನಿಮಗೆ ಹೇಗೆ ಆ ನೋಟಿಫಿಕೇಶನ್ಗೆ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಕಾರ್ಡ್ ಬಂದಿದೆ ಅಂತ ತಿಳ್ಕೊಂಡಿದ್ದೀನಿ. ಅವರೆಲ್ಲ ಹೇಗೆ ಅಪ್ಲೈ ಮಾಡಬೇಕು ಅನ್ನೋದು ಡೀಟೇಲ್ಡ್ ಆಗಿ ವಿಡಿಯೋನಲ್ಲಿ ಹೇಳ್ತೀನಿ. ಸೊ ಕೊನೆಯ ತನಕ ವಾಚ್ ಮಾಡಿ, do not skip. ಇದಾದ ನಂತರ ಇನ್ನೂ ಒಂದು ನೋಟಿಫಿಕೇಶನ್ ಬಗ್ಗೆ ನೀವು ಹೇಳ್ತೀನಿ. ಸೊ ಗಮನವಿಟ್ಟು ಕೇಳಿಸ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ಅಂಡ್ ಯಾರಿಗೆಲ್ಲ course related for electronics, mechanical and electrical ಬಗ್ಗೆ ಬೇಕಿದೆ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. Okay, let us go into detail.
ಸೊ ನೀವು ಫಸ್ಟ್ ಬೆಲ್ ಅಪ್ಲಿಕೇಶನ್ ಓಪನ್ ಮಾಡಿದ ಮೇಲೆ ನಿಮಗೆ ಒಂದು ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ನಿಮಗೆ ಈ ಪೇಜಿಗೆ ತೊಗೊಂಡೋಗುತ್ತೆ. ಈ ಪೇಜ್ ತೊಗೊಂಡೋದಾಗ, ಸರ್ ನಾನೀಗ ಅಪ್ಲೈ ಮಾಡಬೇಕು ಅಂತಂದಾಗ ಇಲ್ಲಿ ನೋಡಿ, ಇಲ್ಲೇ ಮೆನ್ಷನ್ ಮಾಡಿದರೆ 4th November 2025, ಅದು ಮಿಡ್ ನೈಟ್ ಅಥವಾ ಅಪ್ರಾಕ್ಸಿಮೇಟ್ಲಿ ನೈಟಲ್ಲಿ 11 ಗಂಟೆ 59 ನಿಮಿಷ, ಅಂದರೆ 12 ಗಂಟೆ ತನಕ 4ನೇ ತಾರೀಕು ನವೆಂಬರ್ ಕಂಪ್ಲೀಟ್ ಡೇ ಇರುತ್ತೆ ನಿಮಗೆ. ಓಕೆ, ಸೊ ಈಗ ಹೊಸ ಕ್ಯಾಂಡಿಡೇಟ್ಸ್ ಅಂತಂದರೆ, ನೀವು ಫ್ರೆಶ್ ಕ್ಯಾಂಡಿಡೇಟ್ ಅಂತಂದರೆ ನೀವು ಇಲ್ಲಿ ಲಾಗಿನ್ ಕ್ರಿಯೇಟ್ ಮಾಡ್ಕೋಬೇಕು, ನಂತರನೇ ಲಾಗಿನ್ ಮಾಡ್ಕೋಬೇಕು. ಸೊ ಫ್ರೆಶ್ ಕ್ಯಾಂಡಿಡೇಟಿಂದ ಸ್ಟಾರ್ಟ್ ಮಾಡೋಣ ಅಂತ. ಸೊ ನೆಕ್ಸ್ಟ್ ಸ್ಟೆಪ್ ನೋಡಿ ಏನಿರುತ್ತೆ, ಫ್ರೆಶ್ ಕ್ಯಾಂಡಿಡೇಟ್ ಅಂತ ನೀವು ಕ್ಲಿಕ್ ಮಾಡಿದಾಗ ಈ ಪೇಜ್ ಕ್ರಿಯೇಟ್ ಆಗುತ್ತೆ. ಈ ಪೇಜಲ್ಲಿ ನೀವು ಡೀಟೇಲ್ಸ್ ಎಲ್ಲ ತುಂಬಬೇಕಾಗುತ್ತೆ. ನಿಮ್ಮ ನೇಮ್ ಆಫ್ the candidate, ನಿಮ್ಮ ಡೇಟ್ ಆಫ್ ಬರ್ತು ಅದೇ, ಓಕೆ, ಮತ್ತೆ ಅದನ್ನು ಮತ್ತೆ ಇನ್ನೊಂದು ಎಂಟ್ರಿ ಮಾಡಬೇಕಾಗುತ್ತೆ. ನಂತರ ಪೋಸ್ಟ್ ಅಪ್ಲೈಯಿಂಗ್ ಯಾವುದು, ಇಲ್ಲಿ ನಿಮಗೆ ಡಿಪ್ಲೊಮಾ ಅಂಡ್ EAT and ಇನ್ನೊಂದು ಟ್ಯಾಬಲ್ಲಿ EAT ಮತ್ತು Technician C ಅಂತ ಇರುತ್ತೆ. EAT ಅಂತ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಟ್ಯಾಬಲ್ಲಿ ಡಿಸಿಪ್ಲಿನ್ಸ್ ತೋರಿಸುತ್ತೆ, 4 ಡಿಸಿಪ್ಲಿನ್ ತೋರಿಸುತ್ತೆ. ಆ್ಯಂಡ್ ಟೆಕ್ನಿಷಿಯನ್ ಸೆಲೆಕ್ಟ್ ಮಾಡಿದ್ರೆ ಅವ್ರಿಗಿರೋ ಅಂಥ ಡಿಸಿಪ್ಲಿನ್ಸ್ ತೋರಿಸುತ್ತೆ. ಅದನ್ನು ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ನಿಮ್ಮ ಜಿಮೇಲ್ ಐಡಿನ ಹಾಕಿ. ಜಿಮೇಲ್ ಐಡಿ ಅಂದರೆ ನಿಮ್ಮ ಹೆಸರು ಏನಿದೆ, ಇವಾಗ ನಾನು Naukri Geleya @gmail.com, ಇಲ್ಲಿ ನೀವು @gmail.com ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಓಕೆ, ಇಲ್ಲಿ ಆಪ್ಷನ್ಸ್ ಇರುತ್ತೆ, ಇದನ್ನು ಡ್ರಾಪ್ ಡೌನ್ ಮೆನು ಕ್ಲಿಕ್ ಮಾಡಿದ್ರೆ ನಿಮಗೆ ಆಟೋಮೆಟಿಕ್ಕಾಗಿ ಕಾಣುತ್ತೆ. ಓಕೆ, ಅದಾದ ನಂತರ ಸೇಮ್ ಇಮೇಲ್ ಐಡಿನ ಮತ್ತೆ ಕ್ಲಿಕ್ ಮಾಡಿ, ಮತ್ತೆ ಟೈಪ್ ಮಾಡಿ. ನಂತರ ಇಲ್ಲಿ ನೀವು ಪಾಸ್ವರ್ಡ್ನ ಸೆಟ್ ಮಾಡ್ಕೋಬೇಕು. ಒಂದು 4 ಡಿಜಿಟ್ ಮಿನಿಮಮ್ ಇರಬೇಕು. ಬೆಟರ್ ಅಂತಂದರೆ ಒಂದು ನಂಬರ್ನ ಇಟ್ಕೊಳ್ಳಿ, ರಿಪೀಟೆಡ್ ನಂಬರ್ ಬೇಡ, ಸ್ವಲ್ಪ ಡಿಫ್ರೆಂಟ್ ನಂಬರ್ ಇರಲಿ, ಬಟ್ ನಿಮಗೆ ನೆನಪಿರಲಿ. ಅಥವಾ ನಿಮ್ಮ ಮೊಬೈಲ್ ನಂಬರ್ ಏನೋ ಲಾಸ್ಟ್ 4 ಡಿಜಿಟ್ಸ್ ಇಟ್ಕೊಂಡ್ರು ಇನ್ನೂ ಬೆಟರ್. ಆದ ನಂತರ have I understood ಅಂದರೆ ಎಸ್ ಅಂತ ಕ್ಲಿಕ್ ಮಾಡ್ಬಿಟ್ಟು ನೀವು ಸಬ್ಮಿಟ್ ಮಾಡಿದ್ರೆ, ನಾನು ಇಲ್ಲಿ ಫಿಲ್ ಮಾಡಿದ್ದೀನಿ ಡೀಟೇಲ್ಸ್. ಸೊ ಹಾಗಾಗಿ ನೋಡಿ ಈ ಡೀಟೇಲ್ಸ್ ಈ ಥರ ಇರುತ್ತೆ. EAT ಅಂತ ಸೆಲೆಕ್ಟ್ ಮಾಡಿ ಎಲೆಕ್ಟ್ರಾನಿಕ್ಸ್ ಅಂತ ಹಾಕಿದ್ದೀನಿ, ನಂತರ ಎಸ್ ಅಂತ ಹಾಕಿ ಸಬ್ಮಿಟ್ ಮಾಡಿದ್ದೀನಿ. ನಂತರ ಎಲ್ಲಿಗೆ ಹೋಗುತ್ತೆ, ನಂತರ ನಿಮಗೆ ಈ ಥರ ಒಂದು ID create ಆಗುತ್ತೆ. Okay, successfully registered, acknowledgement has been sent to your email ID ಅಂತ ಬರುತ್ತೆ. ಓಕೆ, ನೋಡಿ ನಿಮ್ಮ ಇಮೇಲ್ ID and ಪಾಸ್ವರ್ಡ್ನ ನೀವು ಯೂಸ್ ಮಾಡ್ಕೋಬೇಕು ಲಾಗಿನ್ ಮಾಡ್ಕೊಳೋದಕ್ಕೆ. ಲಾಸ್ಟಲ್ಲಿ ನೀವು ಫೋಟೋಗ್ರಾಫ್ಸ್ ಸಿಗ್ನೇಚರ್ ಅಪ್ಲೋಡ್ ಮಾಡೋ ತನಕ ನೀವು ಡೀಟೇಲ್ಸ್ನ ಫಿಲ್ ಮಾಡಬೇಕು. ಸೊ ಹಾಗಿದ್ದಾಗ ಫಸ್ಟ್ ಪ್ರೊಸೀಡ್ ಟು ಲಾಗಿನ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಲಾಗಿನ್ ಡೀಟೇಲ್ಸ್ ಕೇಳುತ್ತೆ, ಇಮೇಲ್ ID password ಹಾಕಿ. ನಂತರ ನೀವು ಲಾಗಿನ್ ಪೇಜ್ಗೆ ಈ ಥರ ಲಾಗಿನ್ ಪೇಜ್ ಈ ಥರ ಇರುತ್ತೆ, ನಿಮ್ಮ ಡೀಟೇಲ್ಸ್ ಹಾಕಿ ನೆಕ್ಸ್ಟ್ ಅಂತ ಹೊಡೀರಿ, ಸಬ್ಮಿಟ್ ಅಂತ ಮಾಡಿ. ನಂತರ ನಿಮಗೆ ಈ ಪೇಜ್ ಬರುತ್ತೆ ಗೈಸ್. ಈ ಪೇಜಲ್ಲಿ ಏನು ಮಾಡ್ಬೇಕು ಸರ್, ನಾನು ಎಲ್ಲ ಡೀಟೇಲ್ಸ್ ತುಂಬಬೇಕು. ಫಿಲ್ ಅಪ್ಲಿಕೇಶನ್, ಅಪ್ಲೋಡ್ ಫೋಟೋಗ್ರಾಫ್ಸ್ ಆದಮೇಲೆ ನಿಮ್ಮ ಲೈವ್ ಫೋಟೋಗ್ರಾಫ್ ತೊಗೋಬೇಕಾಗುತ್ತೆ ವೆಬ್ ಕ್ಯಾಮಿಂದ. ನಂತರ ವೆಬ್ ಕ್ಯಾಮ್ ಎಂತ ಅಂದರೆ ನೀವು better I suggest you to go for cyber cafe, ಅಥವಾ ನಿಮ್ಮ ಲ್ಯಾಪ್ಟಾಪಲ್ಲಿ ವೆಬ್ ಕ್ಯಾಮ್ ಇದೆ ಅಂತಂದ್ರೆ ಅದನ್ನಾದರೂ ಯೂಸ್ ಮಾಡ್ಕೋಬೋದು, ಅದನ್ನು ತುಂಬ ಹೆಲ್ಪ್ಫುಲ್ ಇರುತ್ತೆ. ಆ್ಯಂಡ್ ಅಥವಾ ಮೊಬೈಲಲ್ಲಿ ಅಪ್ಲೈ ಮಾಡಿದ್ರೆ ಮೊಬೈಲಲ್ಲೂ ಅಪ್ಲೈ ಮಾಡ್ಕೊಳ್ಳಿ. ಬಟ್ ವೆಬ್ ಆಕ್ಸೆಸ್ ಅಂತ ಇಟ್ಕೊಂಡು ಮಾಡ್ಕೊಳ್ಳಿ. ಆ್ಯಂಡ್ ಎಲ್ಲ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕು, ನಂತರ ರಿವ್ಯೂ ಮಾಡಬೇಕು, ಪ್ರಿವ್ಯೂ ಮಾಡಬೇಕು ನಿಮ್ಮ ಅಪ್ಲಿಕೇಶನ್ನ, ನಂತರ ಸಬ್ಮಿಟ್ ಮಾಡಿ ಪ್ರಿಂಟ್ ತೊಗೋಬೇಕು. ಈ ಸ್ಟೆಪ್ಸು ಎಲ್ಲನೂ ನೀವು ಮಾಡಬೇಕಾಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಈ 6 ಸ್ಟೆಪ್ಸ್ ಏನಿದೆಲ್ಲ ವೆರಿ ಇಂಪಾರ್ಟೆಂಟ್. ಸೊ ಈಗ ಸ್ಟೆಪ್ ಬೈ ಸ್ಟೆಪ್ ನೋಡೋಣ ಅಂತ ಏನು ಕೇಳುತ್ತೆ. ನೀವು ಫಸ್ಟ್ ಸ್ಟೆಪ್ ಕ್ಲಿಕ್ ಮಾಡಿದಾಗ, ಈ ಸ್ಟೆಪ್ನ ನೀವು ಚೂಸ್ ಮಾಡಿದಾಗ ಆ್ಯಕ್ಷನ್ ಆನ್ ಫಿಲ್ ಅಪ್ಲಿಕೇಶನ್ ಅಂತ ನಿಮಗೆ ಈ ಟ್ಯಾಗ್ ಬರುತ್ತೆ. ಏನು registration in Karnataka employment exchange ಏನಿದೆಲ್ಲ ಇದು ಮ್ಯಾಂಡೇಟರಿ ಇದೆ ತಮ್ಮ, ಇದನ್ನ ನೀನು ಮಾಡ್ಕೊಂಡಿದೀಯಾ ಅಂತ ಕೇಳುತ್ತೆ. ಸೊ ಇದು ಮ್ಯಾಂಡೇಟರಿ ಇದೆ, ಇದನ್ನ ನೀನು ಮಾಡ್ಕೊಂಡಿದೀಯಾ ಅಂತ ಕೇಳುತ್ತೆ. So employment exchange registration should be valid and active as on 4th November 2025. ನೋಡಿ ನೆನ್ಪಿಟ್ಕೊಳ್ಳಿ, 4ನೇ ತಾರೀಕು ನವೆಂಬರ್ ಒಳಗಡೆ ಬಂದಿರೋ ಅಂತಹ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜಸ್ ಮಾತ್ರನೇ ವ್ಯಾಲಿಡ್ ಇರುತ್ತೆ. I mean ಆ ಡೇಟ್ ಒಳಗಡೆ ನಿಮ್ಮದು ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಕಾರ್ಡ್ ಇರಬೇಕು. ಇಲ್ಲ ನನ್ನ ಹತ್ರ ಎಕ್ಸ್ಪೈರ್ ಆಗಿದೆ, ಇನ್ಆಕ್ಟಿವ್ ಇದೆ ಅಂತಂದರೆ ಯೂಸ್ ಆಗಲ್ಲ, ನೀವು ನಿಮ್ಮ ಕಾರ್ಡ್ ಕನ್ಸಿಡರೇಷನಲ್ಲಿ ಬರಲ್ಲ. ಸೊ ಕಂಪಲ್ಸರಿ ನೀವು Karnataka employment exchange card apply ಮಾಡ್ಕೋಬೇಕು. ಸೊ ಇದಕ್ಕಾಗಿ ನೀವು ನಮ್ಮ ವಿಡಿಯೋನ ವಾಚ್ ಮಾಡಿ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ವಿಡಿಯೋನ ವಾಚ್ ಮಾಡ್ಕೊಳ್ಳಿ. ವಿಡಿಯೋನಲ್ಲಿ ಡೀಟೇಲ್ ಸ್ಟೆಪ್ಸ್ನ ಹಾಕಿದ್ದೀನಿ, ಬೇಕಂದರೆ ಪ್ಲೇಲಿಸ್ಟಲ್ಲೇ ಇದೆ. Okay, Karnataka employment exchange card how to apply ಅಂತ ಹೇಳ್ಬಿಟ್ಟು ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋನ ವಾಚ್ ಮಾಡಿ guys, do not miss it. Okay, so ನಂತರ ಈ ಥರ ಬಂದಿದ್ಮೇಲೆ ನೀವು ಓಕೆ ಅಂತ ಕ್ಲಿಕ್ ಮಾಡಿದ್ರೆ, ಕ್ಲಿಕ್ ಮಾಡಿಲ್ಲ ಅಂತಂದ್ರೂ ನಿಮಗೆ ಬ್ಯಾಕ್ಗ್ರೌಂಡ್ ಇಲ್ಲಿ ಪೇಜ್ ಬಂದ್ಬಿಡುತ್ತೆ. ಆವಾಗ ನೀವೇನು ಮಾಡಬೇಕು, first click here to enter personal details, ಅದನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಪೆಂಡಿಂಗ್ ಅಂತ ತೋರಿಸ್ತಾ ಇದೆ ನೋಡಿ. ನೀವು ಅವಾಗ ಎಲ್ಲ ಡೀಟೇಲ್ಸ್ ತುಂಬಬೇಕು. ಇಲ್ಲಿ ನಿಮ್ಮ ಹೆಸರು ತುಂಬಿ, ಅದು ಮಿಸ್ಟರ್ ಆರ್ ಮಿಸ್ ಅಂತ ಬರುತ್ತಲ್ಲ ಅದು ಇಲ್ಲಿ ಬರುತ್ತೆ, ಅದನ್ನು ತುಂಬಿ. ಜೆಂಡರ್ ಹಾಕಿ, ನಂತರ ನಿಮ್ಮ ಫಾದರ್ ನೇಮ್ ಹಾಕಿ, ನಿಮ್ಮ ಅಡ್ರೆಸ್ ಡೀಟೇಲ್ಸ್ ಹಾಕಿ with using pin code, state and everything. ಆ ನಂತರ ಕಾಂಟ್ಯಾಕ್ಟ್ ಡೀಟೇಲ್ಸಲ್ಲಿ ಮೊಬೈಲ್ ನಂಬರ್, ಒಂದು ವ್ಯಾಲಿಡ್ ಮೊಬೈಲ್ ನಂಬರ್ ಕೊಡಿ. ನಂತರ ರಿಲಿಜನ್ ಹಾಕಿ. ಓಕೆ, ರಿಲಿಜನ್ ಹಾಕಿದ ಮೇಲೆ ಕ್ಯಾಟಗಿರಿ ಚೂಸ್ ಮಾಡಬೇಕು, ಅನ್ರಿಸರ್ವ್ಡ, EWS, SC STನ ಯಾವುದಂತ, ನಿಯರೆಸ್ಟ್ ರೈಲ್ವೆ ಸ್ಟೇಷನ್, ನ್ಯಾಷನಾಲಿಟಿ ತುಂಬಿ. ನಂತರ are you, ಇಲ್ಲಿ ನೋಡಿ ಮರಿಟಿಯಲ್ ಸ್ಟೇಟಸ್ ಕೇಳುತ್ತೆ, ಮ್ಯಾರಿಡ್ ಆರ್ ಅನ್ಮ್ಯಾರಿಡ್ ಅದೊಂದು ಹಾಕಿ. Are you registered in Karnataka employment exchange ಅಂತಂದ್ರೆ ಎಸ್ ಆರ್ ನೋ ಅಂತ ಹಾಕಬೇಕಾಗುತ್ತೆ. ವೆರಿ ಇಂಪಾರ್ಟೆಂಟ್, ಎಸ್ ಅಂತ ಹಾಕಲೇಬೇಕು, ಅವಾಗೇ ನಿಮ್ಮದು ಇದು ಕನ್ಸಿಡರ್ ಆಗುತ್ತೆ. ನೋ ಅಂತ ಹಾಕಿದ್ರೆ ಅದು ತೊಗೊಳಲ್ಲ. Are you regular employee of any government organisation already ಕೆಲಸ ಮಾಡ್ತಾ ಇದ್ರೆ ಅಂದ್ರೆ ಎಸ್ ಅಂತ ಹಾಕಿ, ಇಲ್ಲಾಂದ್ರೆ ನೋ ಅಂತ ಹಾಕಿ. ನಂತರ whether ex service man no, PWD candidate no. So save personal details ಅಂತ ಕೊಟ್ಟರೆ ನಾನು ಇಲ್ಲಿ ಡೀಟೇಲ್ಸ್ ತುಂಬಿದ್ದೀನಿ. ಸೇವ್ ಪರ್ಸನಲ್ ಡೀಟೇಲ್ಸ್ ಕೊಟ್ಟಿದ ನಂತರ ನಾನು click here to enter fill qualification ಡೀಟೇಲ್ಸ್ಗೆ ಹೋಗಿದ್ದೇನೆ. ಮತ್ತೆ ಇದು ಕ್ಲಿಕ್ ಮಾಡಿದ ಮೇಲೆ ಈ ಟ್ಯಾಬ್ನ ನೀವು ಕ್ಲಿಕ್ ಮಾಡಬೇಕು. ಈ ಟ್ಯಾಬ್ನ ಕ್ಲಿಕ್ ಮಾಡಿದ ಮೇಲೆ ನಿಮ್ಗೆ ಈ ಥರ ಬರಲ್ಲ. ಈ ಟ್ಯಾಬ್ನ ಕ್ಲಿಕ್ ಮಾಡಿದ ಮೇಲೆ ಆ್ಯಡ್ ಕ್ವಾಲಿಫಿಕೇಶನ್ ಅಂತ ಒಂದು ಟ್ಯಾಬ್ ಬರುತ್ತೆ. ಇಲ್ಲಿ ಸಣ್ಣದಾಗಿ ಒಂದು ಟ್ಯಾಬ್ ಬರುತ್ತೆ, ಆ್ಯಡ್ ಕ್ವಾಲಿಫಿಕೇಶನ್ ಅಂತ.
ಓಕೆ, ಆ್ಯಡ್ ಕ್ವಾಲಿಫಿಕೇಷನ್ ಅಲ್ಲಿ ನೀವು ಸೆಲೆಕ್ಟ್ ಮಾಡಬೇಕು. ಆ್ಯಡ್ ಕ್ವಾಲಿಫಿಕೇಷನಲ್ಲಿ SSLC ಬೇಕಾ, ITI ಬೇಕಾ, ITI ಅಥವಾ ಡಿಪ್ಲೊಮಾನ ಅಥವಾ ಇಂಜಿನಿಯರಿಂಗಾ, ಈ ಥರ ಕೇಳುತ್ತೆ. ನೀವು ಅದು ಯಾವುದಂತ ಒಂದು ಚೂಸ್ ಮಾಡಿ, SSLC ಅಂತ ಚೂಸ್ ಮಾಡಿ, ಆ್ಯಡ್ ಕ್ವಾಲಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ಈ ಪೇಜ್ ಬರುತ್ತೆ. ಫಸ್ಟ್ ನಾನು SSLC ಅಂತ ಚೂಸ್ ಮಾಡಿದ್ದೀನಿ, ಹಾಗಾಗಿ ನನಗೆ ಈ ಡೀಟೇಲ್ಸ್ ಬಂದಿದೆ, ನಾನು ಡೀಟೇಲ್ಸ್ ತುಂಬಿದ್ದೀನಿ. ಸೇವ್ ಅಂತ ಕೊಟ್ಟ ನಂತರ ನಿಮಗೆ ನೆಕ್ಸ್ಟ್ ಈ ಥರ ಬರುತ್ತೆ. ಅದೇ ಥರ ನಾನು ITI ಹಾಗೂ ಚೂಸ್ ಮಾಡಿದ್ದೀನಿ, ನಂತರ ಡಿಪ್ಲೊಮಾನು ಸಹ ಚೂಸ್ ಮಾಡಿದ್ದೀನಿ. ಎಷ್ಟೋ ಜನ ಗೆಳೆಯರು ಕೇಳಿದ್ದಾರೆ, ಸರ್ ನಾವು ITI ಮಾಡಿ ಲ್ಯಾಟ್ರಲ್ ಎಂಟ್ರಿ ಇದ್ದೀವಿ ಡಿಪ್ಲೊಮಾಗೆ, ನಾವು ಎಲಿಜಿಬಲ್ ಇದ್ದೀವ? ಎಸ್, ನೀವು ಎಲಿಜಿಬಲ್ ಇದ್ದೀರಾ. ಒಟ್ಟಲ್ಲಿ ನಿಮ್ಮ ಹತ್ರ ಡಿಪ್ಲೊಮಾ ಮಾರ್ಕ್ಸ್ ಕಾರ್ಡ್ ಇರಬೇಕಷ್ಟೇ. ಓಕೆ, ಡಿಪ್ಲೊಮಾ ಕಂಪ್ಲೀಟ್ ಆಗಿದೆ ಅಂದರೆ ಸಾಕು, ನೀವು EATಗೂ ಅಪ್ಲೈ ಮಾಡ್ಬೋದು, Technician ಸಿಗೂ ಸಹ ಅಪ್ಲೈ ಮಾಡ್ಬೋದು. ಸೊ ಎರಡಕ್ಕೆ ಎಲಿಜಿಬಲ್ ಇರ್ತಾರೆ. ಸೊ ಹಾಗಾಗಿ ನೀವು ಎರಡು ಅಪ್ಲಿಕೇಶನ್ಸ್ನ ಸಪ್ರೇಟಾಗಿ ಸಬ್ಮಿಟ್ ಮಾಡಿ. ಒಂದರಲ್ಲಿ ITIದು ಹಾಕಿ, ಇನ್ನೊಂದರಲ್ಲಿ ITI with diploma ಎಲ್ಲನೂ ಹಾಕಿ, SSLC ITI with diploma ಹಾಕಿದ ನಂತರ ಇದು ಸೇವ್ ವ್ಯಾಲಿಡೇಟ್ ಅಂತ ಕೊಟ್ಟು ಪ್ರೊಸೀಡ್ ಟು ನೆಕ್ಸ್ಟ್ ಹೋದರೆ ಎಕ್ಸ್ಪೀರಿಯನ್ಸ್ ಡೀಟೇಲ್ಸ್ ಕೇಳುತ್ತೆ. ಈ ಎಕ್ಸ್ಪೀರಿಯನ್ಸ್ ಡೀಟೇಲ್ಸ್ ಕೇಳುತ್ತೆ. ಸೊ ಇಲ್ಲಿದೆ ನೋಡಿ, ಇದೇ ನಾನು ಹೇಳಿರೋ ಟ್ಯಾಬ್. ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಕ್ವಾಲಿಫಿಕೇಶನ್ ಮೇಲೆ ಸೆಲೆಕ್ಟ್ ಕ್ವಾಲಿಫಿಕೇಶನ್ ಅಂತ ಕೇಳಿ ಇಲ್ಲಿ ನೀವು ITI ಅಂತ ಚೂಸ್ ಮಾಡಬೇಕು. ITI ಅಂತ ಚೂಸ್ ಮಾಡಿದಾಗ ನಿಮಗೆ ಇಲ್ಲಿ ಆ್ಯಡ್ ಕ್ವಾಲಿಫಿಕೇಶನ್ ಅಂತ ಕೊಟ್ಟರೆ ಆಗ ಡೀಟೇಲ್ಸ್ ಕೇಳುತ್ತೆ. ಅದೇ ಥರ ಇವೆರಡು ಡೀಟೇಲ್ಸ್ನ ತುಂಬಿ ನಂತರ ನೆಕ್ಸ್ಟ್ ಅಂತ ಕೊಟ್ಟಿದ್ದಾದ್ಮೇಲೆ, ಪ್ರೊಸೀಡ್ ಟು ನೆಕ್ಸ್ಟ್ ಅಂತ ಕೊಟ್ಟಿದ್ಮೇಲೆ click here to experience details ಅಂತ ಕೊಟ್ಮೇಲೆ ನಿಮಗೆ ಆ್ಯಡ್ ಎಕ್ಸ್ಪೀರಿಯನ್ಸ್ ಇದೆ, ಎಕ್ಸ್ಪೀರಿಯನ್ಸ್ ಆ್ಯಡ್ ಮಾಡಬೇಕು. ಇಲ್ಲ ಅಂತಂದರೆ proceed to upload photograph and signature. So ನಾನು ಎಕ್ಸ್ಪೀರಿಯನ್ಸ್ ಇಲ್ಲ, ಹಾಗಾಗಿ ಅಪ್ಲೋಡ್ ಫೋಟೋಗ್ರಾಫ್ ಆ್ಯಂಡ್ ಸಿಗ್ನೇಚರ್ ಅಂತ ಕೊಟ್ಟಿದ್ದೀನಿ. ಸೊ ನಿಮ್ಮ ಫೋಟೋಗ್ರಾಫ್ ಹಾಕಿ ನಂತರ ನೀವು ಸಿಗ್ನೇಚರ್ ಕೂಡ ಅಪ್ಲೋಡ್ ಮಾಡ್ಕೊಳ್ಳಿ. ಹಾಕಿದ ನಂತರ ಏನು ಮಾಡಬೇಕು, ಎಲ್ಲ ಡೀಟೇಲ್ಸು ನೀವು ಆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕಾಗುತ್ತೆ. ಯಾವ ಯಾವ ಡಾಕ್ಯುಮೆಂಟ್ ನೋಡಿ, SSLC document ready ಇರಬೇಕು ನಿಮ್ಮ ಹತ್ರ, ಮತ್ತು valid photo ID proof ಇರಬೇಕು. ಯೂಶುವಲಿ ಇಲ್ಲಿ ಕೆಳಗೆ ಕೊಟ್ಟಿದ್ದಾರೆ ನೋಡಿ, ಆಧಾರ್, ಪಾನ್, ಪಾಸ್ಪೋರ್ಟ್, ಯಾವುದೋ ಆಧಾರ್ ಹಾಕಿ ಯೂಶುವಲಿ. ಆ್ಯಂಡ್ ನಂತರ ಮಾರ್ಕ್ಸ್ ಕಾರ್ಡು, ಎಲ್ಲ ಸೆಮಿಸ್ಟರ್ಸ್ ಮಾರ್ಕ್ಸ್ ಕಾರ್ಡ್ ಡಿಪ್ಲೊಮಾದಿರಬೇಕು. ಓಕೆ, ಎಲ್ಲ ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡ್ ಒಂದೇ ಇದರಲ್ಲಿ ಹಾಕಿ. ಓಕೆ, 2 MBಕ್ಕಿಂತ ಜಾಸ್ತಿ ಎಕ್ಸಿಡ್ ಆಗಬಾರ್ದು. ಎಲ್ಲ ಮಾರ್ಕ್ಸ್ ಕಾರ್ಡ್ಸ್ ಇರಲಿ, ಆರು ಸೆಮ್ ಮಾರ್ಕ್ಸ್ ಕಾರ್ಡ್ಸು ಒಂದೇ ಇದರಲ್ಲಿರಲಿ, ವೆರಿ ಇಂಪಾರ್ಟೆಂಟ್. ವಿತ್ ODC ಹಾಕಿದ್ರು ಬೆಟರ್. ಆದಮೇಲೆ ಫೈನಲ್ ODC, ನಿಮ್ಮ ಡಿಪ್ಲೊಮಾ ODC ಅಂದರೆ ಒರಿಜಿನಲ್ ಡಿಪ್ಲೊಮಾ ಸರ್ಟಿಫಿಕೇಟ್ ಇದೆ, ಒರಿಜಿನಲ್ ಹಾಕಿ, ಅಥವಾ ಇಲ್ಲ ಸರ್ ನನ್ನ ಹತ್ರ ಪ್ರಾವಿಷನಲ್ ಇದೆ ಅಂದರೆ ಪ್ರಾವಿಷನಲ್ ಸಹ ಹಾಕ್ಬೋದು. ಓಕೆ, ಆ್ಯಂಡ್ ಅದಾದ ನಂತರ ITI qualification ಇರೋರು ITI marks ಕಾರ್ಡ್ಸ್ನ ಹಾಕಿ. ಎರಡು ಸೆಮ್ದು 2 ಇಯರ್ದು ಇದೆ ಅಂತಂದರೆ 2 ಇಯರ್ದು ಒಂದೇ ಇದರಲ್ಲಿ ಹಾಕಿ ನೀವು ಇಲ್ಲಿ ಸಬ್ಮಿಟ್ ಮಾಡಿ. ನಂತರ ಫೈನಲ್ ಡಿಗ್ರಿ ಸರ್ಟಿಫಿಕೇಟ್ ಹಾಕಿ, ಈ ಕ್ಯಾಸ್ಟ್ ಸರ್ಟಿಫಿಕೇಟ್ ಹಾಕಿ. ಕ್ಯಾಸ್ಟ್ ಸರ್ಟಿಫಿಕೇಟ್ ಹಾಕಿದ ನಂತರ ನೀವು ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಕಾರ್ಡ್ ಹಾಕಲೇಬೇಕು, ಕಂಪಲ್ಸರಿ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಕಾರ್ಡ್ ಹಾಕಬೇಕು. ಇಲ್ಲಿ ನಾನು ಇನ್ನೂ ಒಂದು ಪಾಯಿಂಟ್ ಹೇಳೋದು ಮರ್ತಿದ್ದೀನಿ. ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಕಾರ್ಡ್ ಅಂತ ನೆನಪಾಯ್ತು. ಇಲ್ಲಿ ಅಪ್ಲಿಕೇಶನ್ ಡೀಟೇಲ್ಸ್ ನೀವು ತುಂಬಬೇಕಾಗಿದ್ದಾಗ ಇಲ್ಲಿ ನಿಮಗೆ are you registered in Karnataka employment exchange ಅಂತ ಕೇಳುತ್ತೆ. ನೀವು ಎಸ್ ಅಂತ ಕೊಟ್ಟರೆ ನಿಮಗೆ ಒಂದು 3 ಟ್ಯಾಬ್ ಬರುತ್ತೆ. ಒಂದು ಎಂಪ್ಲಾಯ್ಮೆಂಟ್ ನಂಬರ್ ಹಾಕಬೇಕು, ಇನ್ನೊಂದು ವ್ಯಾಲಿಡ್ ಯಾವಾಗ ಎಂಪ್ಲಾಯ್ಮೆಂಟ್ ಕಾರ್ಡ್ ಮಾಡಿಸಿದ್ದು ಹಾಗೂ ಎಂಪ್ಲಾಯ್ಮೆಂಟ್ ಕಾರ್ಡ್ ವ್ಯಾಲಿಡ್ ಯಾವಾಗಿನ ತನಕ ಇದೆ ಅಂತಾನೂ ಬರುತ್ತೆ.
ಮಾಡಿಸಿದ್ದು ಯಾವಾಗ, ಮಾಡಿಸಿದ್ದು ಅಂತಂದರೆ ರೆಡಿಲಿ ಅವೈಲೇಬಲ್ ಇದೆ ಯಾವಾಗ, ಆ್ಯಂಡ್ ನಿಮ್ಮ ಎಂಪ್ಲಾಯ್ಮೆಂಟ್ ಕಾರ್ಡ್ ನಂಬರ್ ಇಲ್ಲಿ ಹಾಕಬೇಕಾಗುತ್ತೆ. ಓಕೆ, ಎಂಪ್ಲಾಯ್ಮೆಂಟ್ ಕಾರ್ಡ್ ನಂಬರ್ ಹಾಕಬೇಕು, ಇದು ಯಾವಾಗ ಮಾಡಿಸಿದ್ದು ಹಾಕಬೇಕು, ನಂತರ ಡೇಟ್ ಹಾಕಬೇಕು. ಇಲ್ಲಿ ಡೇಟು, ಇಲ್ಲೂ ಸಹ ವ್ಯಾಲಿಡಿಟಿ ಡೇಟ್ ಹಾಕಬೇಕು. ನಂತರ ನೀವು ಈ ಡೀಟೇಲ್ಸ್ನ ತುಂಬಿಬಿಟ್ಟು ಇವೆಲ್ಲ ಡೀಟೇಲ್ಸ್ ತುಂಬಿದ ನಂತರ ಸೇವ್ ಆ್ಯಂಡ್ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ. ಸೇವ್ ಆ್ಯಂಡ್ ಪ್ರೊಸೀಡ್ ಅಂತ ಹಾಕಿದ ಮೇಲೆ ಎಲ್ಲ ನಾನು ಡೀಟೇಲ್ಸ್ ತುಂಬಿರೋದು ಹಾಕಿದ್ದೀನಿ, ಎಲ್ಲ ಡಾಕ್ಯುಮೆಂಟ್ಸ್ನ ಹಾಕಿದ ನಂತರ ಸೇವ್ ಆ್ಯಂಡ್ ಪ್ರೊಸೀಡ್ ಅಂದರೆ save and proceed to submit application ಅಂತಿದೆ. ಆಗ ನಿಮಗೆ ಒಂದು ಪ್ರಿವ್ಯೂ ಟ್ಯಾಬ್ ಬರುತ್ತೆ. ಸೊ ಪ್ರಿವ್ಯೂ ಅಂತಂದರೆ ಇದರಲ್ಲಿ ನೀವು ಏನಾದರೂ ತಪ್ಪು ಮಾಡಿದ್ದಲ್ಲಿ ನೀವೇನು ಮಾಡ್ಕೋಬೇಕು, ಎಡಿಟ್ ಅಪ್ಲಿಕೇಶನ್ ಫಾರ್ಮ್ ಅಂತ ಕ್ಲಿಕ್ ಮಾಡ್ಕೋಬೇಕು. ನೆನ್ಪಿಟ್ಕೊಳ್ಳಿ. ಸೊ ಡೈರೆಕ್ಟಾಗಿ ಪ್ರೊಸೀಡ್ ಟು ಸಬ್ಮಿಟ್ ಅಂತ ಹೊಡಿಬೇಡಿ. ಫಸ್ಟ್ ಇದನ್ನು ಒಂದು ಸ್ಟೆಪ್ ಬೈ ಸ್ಟೆಪ್ ಈಚ್ ಲೈನ್ನ ನೋಡಿ, ಈಚ್ ಲೈನ್ನ ನೀವು ನೋಡ್ಕೊಳ್ಳೇಬೇಕು. ಈಚ್ ಲೈನ್ನ ನೋಡಿ, ಈಚ್ ಲೈನ್ನ ನೋಡಿದ ನಂತರ ಏನು ಮಾಡಬೇಕಾಗತ್ತೆ, ಡೀಟೇಲ್ಸ್ನ ತುಂಬಬೇಕಾಗತ್ತೆ. ಈಚ್ ಲೈನ್ನ ನೋಡ್ಬಿಟ್ಟು ಎಲ್ಲ ಡೀಟೇಲ್ಸ್ ಕರೆಕ್ಟ್ ಇದೆ ಅಂತ ಅಂದಾಗ ಮಾತ್ರನೇ ನೀವೇನು ಮಾಡಬೇಕಾಗತ್ತೆ, ಓಕೆ, ನೀವೇನು ಮಾಡಬೇಕಾಗತ್ತೆ, ಎಲ್ಲ ಡೀಟೇಲ್ಸ್ ಕರೆಕ್ಟ್ ಇದೆ ಅಂತಂದಾಗ ನೀವು ಎಡಿಟ್ ಅಪ್ಲಿಕೇಶನ್ ಫಾರ್ಮು ಕ್ಲಿಕ್ ಮಾಡೋದು ಬೇಕಾಗಲ್ಲ. ಡೈರೆಕ್ಟಾಗಿ proceed to submit application form ಅಂತ ಹೊಡೀರಿ. ಪೇಮೆಂಟ್ ಕೇಳುತ್ತೆ, ಪೇಮೆಂಟ್ ಇದೆ ಎಸ್ ಅಂತ ಸೆಲೆಕ್ಟ್ ಮಾಡಿ, ನಂತರ ಸಬ್ಮಿಟ್ ಅಂತ ಕೊಡಿ, ನಂತರ ಪೇಮೆಂಟ್ ಮಾಡ್ಕೊಳ್ಳಿ. ಪೇಮೆಂಟ್ ಮಾಡಿದ ಮೇಲೆ ಪ್ರಿಂಟ್ನ ತೊಗೊಳ್ಳೋದು ಮಾತ್ರ ಮರಿಬೇಡಿ. ಸೊ ಇಷ್ಟು ಹೇಳ್ತಾ ನಾನು ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಗೈಸ್. ಇದೇ ಥರ ಯೂಶ್ವಲಿ ಡಿಪ್ಲೊಮಾ ಫಾರ್ ಇಂಜಿನಿಯರ್ಸ್ಗೂ ಸಹ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಫ್ರೆಷರ್ಸು, ಪ್ರೊಬೇಷನರಿ ವೇಕೆನ್ಸೀಸ್, ಎಲೆಕ್ಟ್ರಾನಿಕ್ಸ್ಗಂತೂ ಭಯಂಕರ ಓಪನಿಂಗ್ಸ್ ಇದ್ದಾವೆ. ನಾ ಅದನ್ನು ಸಹ ನಿಮಗೆ ಹೇಳ್ಕೊಡ್ತೀನಿ, ತೋರಿಸ್ತೀನಿ, ನೆಕ್ಸ್ಟ್ ವೀಡಿಯೋನಲ್ಲಿ ಇರುತ್ತೆ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇಕಾ, ಯಾಕಂತಂದರೆ ಇದೇ ಥರ ಮಾಹಿತಿ ನಿಮಗೆಲ್ಲರಿಗೂ ಸಿಗ್ತಾ ಇರುತ್ತೆ. ನೋಟಿಫಿಕೇಶನ್ಸ್ ಇರ್ಬೋದು, ಅಪ್ಡೇಟ್ಸ್ ಇರ್ಬೋದು, very important and genuine information ನಾವು ಕೊಡ್ತಾ ಇರ್ತೀವಿ. ಆ್ಯಂಡ್ ಏನಾದರೂ ಡೌಟ್ ಇತ್ತಂತಂದರೆ ಕಮೆಂಟ್ ಮಾಡಿ, ಆ್ಯಂಡ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಶೇರ್ ಮಾಡಿ ನಿಮ್ಮೆಲ್ಲ ಗೆಳೆಯರಿಗೆ, ನಿಮ್ಮ ಕೊಲೀಗ್ಸ್ಗೆ, ನಿಮ್ಮ ಕಾಲೇಜ್ ಫ್ರೆಂಡ್ಸ್, ನಿಮ್ಮ ಕ್ಲಾಸ್ಮೇಟ್ಸ್ಗೂ ಶೇರ್ ಮಾಡ್ಕೊಳ್ಳಿ. And I wish you all the best guys. ಏನಾದರೂ ಕೋರ್ಸ್ ಬಗ್ಗೆ ಬೇಕಿತ್ತು ಅಂತಂದಲ್ಲಿ ಟ್ರಿಪಲ್ ಇಗಾಗಿರ್ಬೋದು, ECಗಾಗಿರ್ಬೋದು, ಮೆಕ್ಯಾನಿಕಲ್ಗಾಗಿರ್ಬೋದು, ಈ ನಂಬರ್ಗೆ ನೀವು ಮೆಸೇಜ್ ಮಾಡಿ, so that we will get in touch with you. I wish you all the best. Preparation ಎಷ್ಟು ಬೇಗ ಸ್ಟಾರ್ಟ್ ಮಾಡ್ತೀರಾ ಅಷ್ಟು ಈಸಿ ಆಗುತ್ತೆ ನಿಮಗೆ ಎಕ್ಸಾಮ್ ಕ್ರ್ಯಾಕ್ ಮಾಡೋದು. ಡಿಲೇ ಮಾಡ್ಕೋಬೇಡಿ. If you delay, you will be delayed ಅಷ್ಟೇ. Okay, if you are very early for the preparation, then nobody can beat you. So wish you all the best. Good day guys, take care.